ಕಾಂಗ್ರೆಸ್ ಪಕ್ಷದ ಸಚಿವರು, ಶಾಸಕರು ರಾಜಭವನ ಚಲೋ ನಡೆಸಿದ ಬಗ್ಗೆ ಕೇಂದ್ರ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಪ್ರಲ್ಹಾದ್ ಜೋಶಿ ತೀವ್ರವಾಗಿ ಖಂಡಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಪ್ರತಿಕ್ರಿಯೆ ನೀಡಿದ ಅವರು, ಕಾಂಗ್ರೆಸ್ ನಾಯಕರು ರಾಜಭವನ ಚಲೋ ಬದಲಾಗಿ ತಪ್ಪಿಗೆ ಕ್ಷಮೆ ಕೇಳಲು ಮುಡಾ ಚಲೋ ನಡೆಸಲಿ ಎಂದು ಹೇಳಿದರು. ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತನಿಖೆಗೆ ಹೆದರುತ್ತಿರುವುದು ಅರ್ಥವಾಗುತ್ತಿಲ್ಲ. ಈ ಹಿಂದೆ ಯಡಿಯೂರಪ್ಪ ಅವರ ಮೇಲೂ ಖಾಸಗಿ ದೂರಿನ ಮೇಲೆ ರಾಜ್ಯಪಾಲರು ಅನುಮತಿ ನೀಡಿದ್ದರು. ಆಗ ಅವರು ರಾಜೀನಾಮೆ ನೀಡಿ ತನಿಖೆ ಎದುರಿಸಿ ಶುದ್ಧ ಹಸ್ತರಾಗಿ ಹೊರಬಂದಿದ್ದಾರೆ ಎಂದರು. ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಪ್ಪು ಮಾಡಿಲ್ಲ ಎಂದ ಮೇಲೆ ರಾಜ್ಯಪಾಲರನ್ನು ಬೆದರಿಸುವ ಹಾಗೂ ರಾಜಭವನ ಚಲೋ ಮಾಡುವ ಅಗತ್ಯತೆ ಏನಿದೆ ಎಂದು ಹೇಳಿದ ಅವರು, ಮುಖ್ಯಮಂತ್ರಿ ಅವರು ನಾಟಕವಾಡುವುದನ್ನು ಬಿಟ್ಟು ತನಿಖೆ ಎದುರಿಸಲಿ ಎಂದು ಹೇಳಿದರು.
ಅದು ಯಾರೋ ಒಂದಿಬ್ಬರು ವೈಯಕ್ತಿಕವಾಗಿ ಕೊಟ್ಟಂತಹ ದೂರು, ಖಾಸಗಿ ವ್ಯಕ್ತಿಗಳ ಹಿಂದೆ ಯಡಿಯೂರಪ್ಪನವ್ರದ್ದು ಕೊಟ್ಟಾಗ he should resign henceforth, ಸಿದ್ದರಾಮಯ್ಯನವರ ಶಬ್ದ ಇದು ಅವಾಗಿಂದ. ಈಗ ಯಾಕೆ ರಾಜ್ಯಪಾಲರಿಗೆ ಹೆದರಿಸೋದು, ಬೆದರಿಸೋದು, ಈ ಒಂದು ಬೆದರಿಕೆ ತಂತ್ರದಲ್ಲಿ ನೀವು ತೊಡಗಿದೆ? ನೀವು ಯಾವ ಬೆದರಿಕೆಗೂ ಯಾರು ಬಗ್ಗಲ್ಲ. ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯ ತೀರ್ಮಾನ ಮಾಡ್ತದೆ. ನ್ಯಾಯಾಂಗದ ಬಗ್ಗೆ ನಮಗೆ ಸಂಪೂರ್ಣವಾದಂತಹ ವಿಶ್ವಾಸ ಇದೆ.